ಇವತ್ತು ರೈಲ್ವೆಯನ್ನ ತರಬೇಕೆಂದು ಛಲವನ್ನು ತೊಟ್ಟು ಇವತ್ತು ನಮ್ಮ ತಾಲೂಕಿಗೆ ಆಗಮಿಸಿರುವಂತಹ ಕುತುಬುದ್ದೀನ್ ಖಾಜಿ ಅವರನ್ನು ನಾವು ಸ್ವಾಗತವನ್ನು ಮಾಡಿಕೊಂಡು ಇವತ್ತು ಅವರು ಮಾಡ ಮಾಡುತ್ತಿರುವಂತಹ ಹೋರಾಟಕ್ಕೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಪೂರ್ಣ ಬೆಂಬಲವನ್ನ ಘೋಷಿಸಲಿಕ್ಕೆ ಒಂದು ಅವರನ್ನ ಸ್ವಾಗತ ಮಾಡಿ ಅವರ ಯಾವುದೇ ಒಂದು ಹೋರಾಟ ಕೂಡ ಕೈಗೊಂಡ್ರು ಕೂಡ ಇವತ್ತು ರಕ್ಷಣಾ ವೇದಿಕೆ ತಮ್ಮ ಜೊತೆ ನಿಂದಿರುತ್ತಾ. ಇವತ್ತು ಬಹಳಷ್ಟು ಒಳ್ಳೆಯ ಒಂದು ಹೋರಾಟವನ್ನ ಕೈಗೊಂಡಿದ್ದೀರಿ. ಇವತ್ತು ಬಹಳಷ್ಟು ನಿರುದ್ಯೋಗಿ ಯುವಕರು, ಬಹಳಷ್ಟು ಇವತ್ತು ನಮ್ಮ ರೈತ ರೈತಪಿತ ವರ್ಗ, ಅದ್ರ ಜೊತೆಗೆ ಇವತ್ತು ರೈಲ್ವೆ ಮಾರ್ಗವಾದರೆ ಇವತ್ತು ಈ ತಾಲೂಕಿನ ಜನತೆಗೆ ಉದ್ಯೋಗ ಸಿಗುವಂತ ವ್ಯವಸ್ಥೆ ಆಗತ್ತ, ಬಹಳಷ್ಟು ಒಂದು ಅಭಿವೃದ್ಧಿಯ ಕೆಲಸವಾಗತ್ತ. ಅದಕ್ಕಾಗಿ ಇವತ್ತು ರಕ್ಷಣಾ ವೇದಿಕೆ ಸಂಪೂರ್ಣವಾದ ಬೆಂಬಲವನ್ನ ಇವತ್ತು ಏನ್ ಇವತ್ತು ರೈಲ್ವೆ ಹೋರಾಟ ಸಮಿತಿಯಲ್ಲ ಅವರಿಗೆ ನಾವು ಬೆಂಬಲವನ್ನು ಘೋಷಿಸ್ತೀವಿ. ಅದ್ರ ಜೊತೆಗೆ ತಾವು ಯಾವ ಹೋರಾಟ ಕೈಗೊಂಡ್ರು ಕೂಡ ಇವತ್ತು ಯಾವುದೇ ರೂಪದಲ್ಲಿ ತಮಗೆ ಸಹಾಯ ಮಾಡಲಿಕ್ಕೆ, ತಮ್ಮ ಬೆಂಬಲವಾಗಿ ನಿಂದಿರ್ಲಿಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನೇತೃತ್ವದಲ್ಲಿ ತಮ್ಮ ಜೊತೆ ನಿಂದಿರ್ತೀವಂತ ತಮ್ಮ ಮುಖಾಂತರ, ಈ ಮೀಡಿಯಾ ಮುಖಾಂತರ ಕುತುಬುದ್ದೀನ್ ಖಾಜಿ ಅವರಿಗೆ ಮಾತನ್ನು ಕೊಡ್ಲಿಕ್ಕೆ ಬಯಸ್ತೇವೆ.
ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಮದೂರ್ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಮತ್ತು ಮಹಿಳಾ ಪದಾಧಿಕಾರಿಗಳಿಗೆ ನಾನು ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ಪರವಾಗಿ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಇದರಂತೆ ಈ ಹೋರಾಟ ಇವತ್ತಿನಿಂದ ಪ್ರಾರಂಭ ಆಗೈತಿ. ಮುಂದೆ ಇದರ ರೂಪ, ಇದರ ಒಂದು ಸರ್ಕಾರಗಳಿಗೆ ಬಿಸಿ ತಟ್ಟಿಸುವ, ಸರ್ಕಾರದ ಗಮನಕ್ಕೆ ತರುವ, ಸಭಾ ಸರ್ಕಾರಗಳಿಗೆ ಎಚ್ಚರಗೊಳಿಸುವ ಹೋರಾಟ ಬಹಳ ತೀವ್ರವಾಗಿ, ಬಹಳ ಒಂದು ಉಗ್ರವಾಗಿ ಸ್ವರೂಪ ತಾಳೋಕ್ಕಿಂತ ಮುಂಚಿತವಾಗಿ ನಮ್ಮ ಭಾಗದ, ಅಂದ್ರೆ ಉತ್ತರ ಕರ್ನಾಟಕದ ಭಾಗದ ಎಲ್ಲ ಶಾಸಕರು, ಸಂಸದರುಗಳು, ಸಚಿವರುಗಳು ಎಚ್ಚೆತ್ತುಕೊಳ್ಬೇಕು, ಅಲರ್ಟ್ ಆಗಬೇಕು, ಸರ್ಕಾರಗಳ ಮೇಲೆ ಒತ್ತಡ ತರಬೇಕು, ಈ ಯೋಜನೆ ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ ಇಪ್ಪತ್ತಾರು ಇಪ್ಪತ್ತೇಳರ ಕೇಂದ್ರ ಮುಂಗಡ ಪತ್ರದಲ್ಲಿ ಈ ಯೋಜನೆ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿ ನಾನು ಇನ್ನೊಮ್ಮೆ ಅವರಿಗೆ ಎಚ್ಚರಿಸ್ತೇನೆ. ಇಲ್ಲಂದ್ರೆ ಉಗ್ರ ಸ್ವರೂಪದ ಹೋರಾಟ ಮಾಡಬೇಕಾಗತ್ತ. ಎಚ್ಚರ. ನಾನು ಕುತುಬುದ್ದೀನ್ ಕಾಜಿ. ತಮಗೆಲ್ಲ ಗೊತ್ತಿದ್ದಿರೋ ವಿಷಯ ಏನಪ್ಪಾ ಅಂದ್ರೆ, ಲಾಸ್ಟ್ ಇಯರ್ ಅಂದ್ರೆ ಕಳೆದ ವರ್ಷ ನಾವು ರಾಮದುರ್ಗ ಬಂದ್ ಆಚರಣೆ ಮಾಡಿ ಲೋಕಾಪುರ್ ಟು ಧಾರವಾಡ, ರಾಮದುರ್ಗ, ಸೌದತ್ತಿ ಯಲ್ಲಮ್ಮ, ಸಿರ್ಸಂಗಿ ಭಾಗದಲ್ಲಿ ರೈಲ್ವೆ ಯೋಜನೆ ಅನುಷ್ಠಾನಕ್ಕೆ ಬರಬೇಕಂತೇಳಿ ರಾಮದುರ್ಗ ನಗರ ಸಂಪೂರ್ಣ ಬಂದ್ ಮಾಡಿ ಸರ್ಕಾರದ ಮೇಲೆ ಒಂದು ಒತ್ತಡವನ್ನು ತಂದಿದ್ದೆವು. ಅದರಂತೆ ಸೌದತ್ತಿ ನಗರದಲ್ಲಿ ಅರೆಬತ್ತಲೆ ಪಾದಯಾತ್ರೆಯನ್ನು ಮಾಡಿ ಒಂಬತ್ತು ದಿನಗಳ ಒಂದು ಅರೆಬತ್ತಲೆ ಧರಣಿ ಸತ್ಯಾಗ್ರಹವನ್ನು ಮಾಡಿ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾದ ಎಂ ಪಿಗಳಿಗೆ, ಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರದ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ, ಜಗದೀಶ್ ಶೆಟ್ಟರ್ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಪಿ ಸಿ ಗದ್ದಿಗೌಡರವ್ರಿಗೆ, ನಾರಾಯಣ ಸಾಬ್ ಹಾಂಡಗೆ ಅವರಿಗೆ ಮತ್ತು ಈರಣ್ಣ ಕದಾಡಿ ಅವರಿಗೆ ಈ ಯೋಜನೆಯ ಮಹತ್ವತೆಯನ್ನು ಈಗಾಗಲೇ ತಿಳಿಸಿ ರೈಲ್ವೆ ಮಹಾವ್ಯವಸ್ಥಾಪಕರಾದ ಮುಕುಲ್ ಶರಣ್ ಮಾಥೂರ್ ಅವರನ್ನ ಈ ಯೋಜನೆಯ ಯಾಕೆ ರಿಜೆಕ್ಟ್ ಆಯ್ತು ಅಂತ ವಿಷಯವನ್ನು ಪ್ರಸ್ತಾಪಿಸಿದಾಗ, ಕೆಲವೊಂದು ಈ ಯೋಜನೆಗೆ ಹಿನ್ನಡೆ ಆಗಿದ್ದನ್ನು ಪಾಯಿಂಟ್ಸ್ ಹೇಳಿದಾಗ ಆ ಪಾಯಿಂಟ್ ಕೂಡ ನಾವು ಕ್ಲಿಯರ್ ಮಾಡಿ ಆ ಯೋಜನೆಗೆ ಅನುಷ್ಠಾನಗೊಳಿಸೋಕೆ ಯಾವುದೇ ರೀತಿಯ ಒಂದು commercial survey, engineering survey, traffic survey ಈ ಮೂರು ಸರ್ವೆಗಳನ್ನು ಯೋಜನೆಯ ಪರವಾಗಿ ಅದಾವು ಅನ್ನುವಂಥದ್ದನ್ನು ಮನವರಿಕೆ ಮಾಡಿದಾಗ ಮಾನ್ಯ ಜನರಲ್ ಮ್ಯಾನೇಜರ್ ನೈಋತ್ಯ ರೈಲ್ವೆ ಹುಬ್ಬಳ್ಳಿ ಅವರು ಕೇಂದ್ರ ರೈಲ್ವೆ ಇಲಾಖೆಗೆ ಈಗಾಗಲೇ ಅದನ್ನು ಯೋಜನೆ ಅನುಷ್ಠಾನಗೊಳಿಸಬೇಕಂತ ಪ್ರಸ್ತಾವನೆ ಕೂಡ ನಾವು ಕಳಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈಗ ಲೋಕಾಪುರ್ ಧಾರವಾಡ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರುವ ಹಂತ ಏನೈತಪ್ಪ ಅಂದ್ರೆ ಕೇಂದ್ರ ರೈಲ್ವೆ ಬೋರ್ಡ್ ಮತ್ತು ರೈಲ್ವೆ ಮಂತ್ರಾಲಯ ಕಡೆ ಐತಿ. ಆ ನಿಟ್ಟಿನೊಳಗೆ ಒಂದನೇ ತಾರೀಕಿಗೆ ಕೇಂದ್ರದೊಳಗ ಒಂದು ಮುಂಗಡ ಪತ್ರ ಒಂದು ಚಾಲನೆ ಆಗತ್ತೆ. ಆ ಚ ಒಂದು ಮುಂಗಡ ಪತ್ರದಲ್ಲಿ ಈ ಕುಡಚಿ ಭಾಗ ಸಾರಿ ಲೋಕಾಪುರ್ ಟು ಧಾರವಾಡ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರ್ಬೇಕಂತೇಳಿ ಒಂದು ಹೋರಾಟ ಇವತ್ತು ಹದಿನೇಳನೇ ತಾರೀಕಿಗೆ ಹನ್ನೊಂದನೇ ಗಂಟೆಗೆ ರಾಮದುರ್ಗ, ಎರಡು ಗಂಟೆಗೆ ಸಿರ್ಸಂಗಿ, ನಾಲ್ಕು ಗಂಟೆಗೆ ಸೌದತ್ತಿಯಲ್ಲಿ ನಾವು ಈಗಾಗಲೇ ಸಭೆಯನ್ನು ಮಾಡ್ತೀವಿ, ಸಭೆಯನ್ನು ಏರ್ಪಾಡು ಮಾಡೀವು. ಅದಕ್ಕೆ ಒಂದು ಪೂರಕವಾಗಿ ಇವತ್ತು ನಾವು ರಾಮದುರ್ಗ ಆಗಮಿಸಿದಾಗ ಒಂದು ಶುಭಾರಂಭ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಅಪಾರವಾದಂಥ ಬೆಂಬಲವನ್ನು ಸಿಕ್ಕಿದ್ದು ನೋಡಿದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಅಳೆಯಾಡಿ ಹೋಗುತ್ತಾ ಈ ಯೋಜನೆ ಇದೇ.